ಟಿ ನರಸೀಪುರದ ಕ್ರೀಡಾಂಗಣ ಮತ್ತೆ ಪರಿಸರ ಇದ್ರ ಮಧ್ಯೆ ರಮೇಶ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವರ ಅಭಿಪ್ರಾಯ ಕೂಡ ಏನಿರಬಹುದು ಅಂತ ಅನ್ನೋದನ್ನ ತಿಳಿಯೋಣ. ಎಸ್ ರಮೇಶ್ ಅವರೇ, ನಮಸ್ತೆ.
ನಮಸ್ತೆ ಹೇಳಿ ಮೇಡಮ್.
ಸರ್, ಈಗ ಟಿ ನರಸೀಪುರದಲ್ಲಿ ಸಿಟಿ ಟೌನ್ ಅಲ್ಲೇ ನಮ್ಗೆ ಕ್ರೀಡಾಂಗಣ ಬೇಕು ಅಂತ ಕ್ರೀಡಾಪಟುಗಳು ಹೇಳ್ತಾರೆ.
ಹೌದು.
ಆದ್ರೆ ನಮ್ ಪರಿಸರವಾದಿಗಳು ಹೇಳ್ತಾರೆ ನಮ್ಗೆ ಅಲ್ಲಿ ಕ್ರೀಡಾಂಗಣ ಬೇಡ, ಬೇರೊಂದ್ ಕಡೆ ಮಾಡ್ಕೊಳ್ಳಿ ಅಂತ ಅನ್ನೋದು ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಾ?
ಈಗ ಮೇಡಮ್, ನಿಮ್ಗೆ ನಾನು ಧನ್ಯವಾದ ಹೇಳ್ತೀನಿ, ಯಾಕಂದ್ರೆ ಒಂದು ಒಳ್ಳೆ ವಿಷಯನ ಚರ್ಚೆಗೆ ನಮಗೆ ಆಹ್ವಾನಿಸಿದ್ರ.
ಧನ್ಯವಾದ ಸರ್.
ನಿಮ್ ಕಡೆಯಿಂದ ನನ್ನ ಪರಿಸರವಾದಿಗಳು, ಯಾಕಂದ್ರೆ ಹೋರಾಟಗಾರರು ನಾವು ತುಂಬಾ ಬೆಲೆ ಕೊಡುವಂತ ಜನ, ಪರಿಸರವಾದಿಗಳು ಅಂದ್ರೆ ತುಂಬಾ ತಿಳಿದಂತ ವ್ಯಕ್ತಿಗಳು ಅಂತ. ಈಗ ಆಕ್ಚುಲಿ ಅವ್ರ ಹೋರಾಟದಲ್ಲಿ ಬೇರೆ ಕಡೆ ಮಾಡೋದೆಲ್ಲ ಸರಿ ಅಂತ ಅನ್ಕೋತೀನಿ. ಟಿ ನರಸೀಪುರದಲ್ಲಿ ಏನಂತಂದ್ರೆ ಮೇಡಮ್, ಇಲ್ಲಿ ತನಕ ಕ್ರೀಡಾಂಗಣ ಇಲ್ಲ ಅನ್ನುವುದು ದೊಡ್ಡ ಕೊರಗು ನಮ್ಗೆ. ಈಗ ನೋಡಿ, 2013ರಿಂದ 18ಗಾದಾಗ ಮುಖ್ಯಮಂತ್ರಿಗಳು ಆ ಹೋರಾಟಕ್ಕೆ ನಾವು ಮಾಡಿರ್ಲಿಲ್ಲ. ಯಾಕಂದ್ರೆ 2009ರಲ್ಲೇ 1 ಕೋಟಿನ ಮೀಸಲಿಟ್ಟು ಲ್ಯಾಂಡ್ ಆರ್ಮಿನಲ್ಲಿ ಕ್ರೀಡಾಂಗಣ ಮಾಡೋಕೆ ಅವಕಾಶ ಕೊಡ್ಲಿಲ್ಲ. ಇವಾಗ ಏನಾಯ್ತು, ನಾನು ಒಬ್ಬ ಚಿಕ್ಕ ವಯಸ್ಸಿಂದ ನಾನು ಮೈಸೂರು ವಿಶ್ವವಿದ್ಯಾಲಯ 5 ಸಲ ರೆಪ್ರೆಸೆಂಟ್ ಮಾಡಿದ್ದೆ ಖೋಖೋದಲ್ಲಿ. ಒಮ್ಮೆ ಬಾರಿ ಕ್ಯಾಪ್ಟನ್ ಆಗಿದ್ದೆ, ಸ್ಟೇಟ್ ಒಂದ್ಸಲ ನಾನು ಸೆಲೆಕ್ಟ್ ಆಗಿದ್ದೆ. ಅವಾಗ ನನಗ್ ಶಕ್ತಿ ಇರ್ಲಿಲ್ಲ ಮೇಡಮ್. ಇವಾಗ ನಾನು ಒಬ್ಬ ರಾಜಕಾರಣಿಯಾಗಿ ಜೊತೆಗೆ ಒಬ್ಬ ಹಿರಿಯ ಕ್ರೀಡಾಪಟು ಆಗಿದ್ದಕ್ಕೆ ನನ್ನನ್ನ ಈ ಹೋರಾಟ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ರು ನಮ್ಮ ಸ್ನೇಹಿತರುಗಳು. ಸೊ ತದನಂತರ ನಾವೇನ್ ಮಾಡಿದ್ವಿ, ನಮ್ಮ ಶಾಸಕರು ಅಂದ್ರೆ ನಮ್ಗೆ ಮುಖ್ಯಮಂತ್ರಿಗಳ ನಮ್ಮ ಶಾಸಕರು, ಅವ್ರಿಗೆ ನರಸೀಪುರದಲ್ಲಿ ಅನಿವಾರ್ಯತೆ ಇರುವಂತ ಒಂದು ಕ್ರೀಡಾಂಗಣ ಒಂದು ಆಗಿಲ್ಲ, ನಿಮ್ಮ ಅವಧಿನಲ್ಲಿ ಆಗ್ಬೇಕು, ಸಾರ್ವಜನಿಕ ಕ್ರೀಡಾಪಟುಗಳ ಕೋರಿಕೆ ಅಂತ ನಾವ್ ಹೇಳಿದ್ವಿ. ಮೇಡಮ್, ನಾವೆಲ್ಲ ಮೊದಲೆಲ್ಲ ಚಿಕ್ಕ ವಯಸ್ಸಲ್ಲಿ ವಿದ್ಯೋದಯ ಕಾಲೇಜು ಪ್ರಾಕ್ಟೀಸ್ ಮಾಡ್ತಿದ್ದು, ಅದೊಂದೇ ನಮ್ಗೆಲ್ರಿಗೂ ಸ್ಥಳ ಆಟ ಆಡೋ ಮಾಡೋದಕ್ಕೆ ನರಸೀಪುರದವ್ರಿಗೆ. ಇವಾಗ ಯಾವ್ದೇ ಕಾರಣಕ್ಕೂ ಅವರು ಆಟ ಆಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ನಾವ್ ಇದನ್ನ ಮನ್ಗಂಡು ಏನ್ ಮಾಡಿದ್ವಿ, ಒತ್ತಡ ಹಾಕ್ತಾ ಬರ್ತಾ ಇದ್ವಿ. ಜಾಗ ಏನಂತ ಮೇಡಮ್, ಒಂದು ನಿಮ್ಮ ಮುಖೇನ ಪರಿಸರವಾದಿಗಳು ತಿಳಿಸ ಏನಂತಂದ್ರೆ, ಕ್ರೀಡಾಂಗಣ ಮಾಡ್ಬೇಕಾದ್ರೆ ಅದು ಆಟ ಆಫ್ the city ಇರ್ಬೇಕು. ಯಾಕಂದ್ರೆ ಅದನ್ನ ಅಲ್ಲಾದ್ರೆ ಹಿರಿಯರೆಲ್ಲರೂ ವ್ಯಾಯಾಮಕ್ಕೆ ಆಗ್ಲಿ, ವಾಕ್ ಮಾಡೋದಕ್ಕೆ ಆಗ್ಲಿ ಎಲ್ಲದಕ್ಕೂ ಅನುಕೂಲ ಆಗುತ್ತೆ, ಆಮೇಲೆ ರಾಷ್ಟ್ರೀಯ ಹಬ್ಬಗಳು ಕಾರ್ಯಕ್ರಮ ಮಾಡಕ್ಕೆ ನರಸೀಪುರ ಜಾಗನೇ ಇಲ್ಲ ಮೇಡಮ್.
ಅನುಕೂಲ ಆಗುತ್ತೆ ಅಂತ.
ಮತ್ತೆ ನಾವು ವಿದ್ಯೋದಯ ಸಂಸ್ಥೆಗೆ ಹೋಗ್ಬೇಕು. ರಾಷ್ಟ್ರೀಯ ಹಬ್ಬಗಳೆಲ್ಲ ಒಂದು ಫಂಕ್ಷನ್ ಮಾಡಕ್ ಒಂದು ಒಳ್ಳೆ ಜಾಗ ಆಗುತ್ತೆ, ತದನಂತರ ಏನಂತಂದ್ರೆ ಮೇಡಮ್, ಇಲ್ಲಿ ನಮ್ಮ ನರಸೀಪುರದಲ್ಲಿ ಮೇಡಮ್ ರಾಜ್ಯವನ್ನ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡೋ ಮಕ್ಕಳು ಇವಾಗ ತುಂಬಾ ಇದಾರೆ ಮೇಡಮ್.
ಜಾಗ ಇಲ್ಲ. ಹೌದು.
ಅವ್ರ ಪರವಾಗಿ ಮಾತಾಡೋಕ್ ಯಾರು ಇಲ್ಲ. ಇವತ್ತು ನನ್ಗೆ ಯಾವ ಶಕ್ತಿ ಬಂದಾಗ ಒಬ್ಬ ಕ್ರೀಡಾಪಟುವಾಗಿ ನಾನು ಅವರ ಪರವಾಗಿ ನನ್ನ ಸ್ನೇಹಿತರನ್ನ, ಕ್ರೀಡಾಪಟುಗಳನ್ನ, ನರಸೀಪುರದ ಚಿಂತಕರನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಸಂಘಟನೆ ಮಾಡಿ ಒಂದು ಹೋರಾಟವನ್ನ ಮಾಡ್ಬೇಕು ಅಂದ್ರೆ ಹೋರಾಟ ಏನಿಲ್ಲ, ಮುಖ್ಯಮಂತ್ರಿಗಳಿಂದ ಅವ್ರಿಗೆ ಒಂದು ಅನಿವಾರ್ಯತೆ ಏನಿದೆ ನರಸೀಪುರಕ್ಕೆ ಕ್ರೀಡಾಂಗಣಕ್ಕೋಸ್ಕರ ಅನ್ನೋದನ್ನ ಮಾಡಿದಾಗ 2-3 ಜಾಗನ ವಿಚಾರ ಮಾಡಿದ್ವಿ ಮೇಡಮ್. ನರಸೀಪುರದಲ್ಲಿ ಒಂದು ರೈತರ ಒಂದು ಜಾಗ ಇದೆ, ಅಂದ್ರೆ ರೈತರ ಮಾರುಕಟ್ಟೆನ ಪ್ರಾಥಮಿಕ ಸಹಕಾರ ಸಂಘ ಅಂತ. ಅದನ್ನ ಅವರು ಈಗ ನರಸೀಪುರದ ಸಾಧನೆ ಮಾಡೋ ಮಕ್ಳೆಲ್ಲರೂ ರೈತರ ಮಕ್ಳೇ.
ಅವ್ರಿಗೆ ನಾವು ಮಂದಟ್ಟು ಮಾಡಿದ್ವಿ. ಅವ್ರು ಏನ್ ಮಾಡಿದ್ರು, ಅದನ್ನ ಬೇರೆ ತರದಲ್ಲಿ ಎತ್ಕಟ್ಟಿ ಕಮರ್ಷಿಯಲ್ ಆಗಿ ಜಾಗಕ್ಕೆ ಜಾಗ ಫಿಕ್ಸ್ ಮಾಡಿದ್ರು. ಈಗ ನಾವೇನಾಯ್ತು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ 2 ಎಕರೆ 10 ಗುಂಟೆ ಇತ್ತು, ಅದು ಇಂಡೋರ್ ಸ್ಟೇಡಿಯಂಗೆ. ಈ 5 ಎಕರೆನ ನಾವು ಔಟ್ಡೋರ್ ಮಾಡಕ್ಕೆ ಸೂಕ್ತವಾದ ಜಾಗ ಮೇಡಮ್ ಅದು. ಸೊ ನಮ್ಮ ಈಗಿನ ಲೋಕಸಭಾ ಸದಸ್ಯರನ್ನ ಮತ್ತೆ ನಮ್ಮ ವಿಧಾನ ಪರಿಷತ್ ಸದಸ್ಯರನ್ನ ಕರ್ಕೊಂಡು ತೋರಿಸಿದಾಗ ಒಪ್ಕೊಂಡು ಮಾಡಿದ್ರು, ಬಟ್ ಅವ್ರು ತೆಗೆದೇ ತೆಗೆದ್ರು. ಈಗ ಕ್ರೀಡಾಂಗಣಕ್ಕೆ ಅನಿವಾರ್ಯವಾದ ಜಾಗದಲ್ಲಿ ಮಾಡಿದ್ರೆ ಮಾತ್ರ ಅದು ಕ್ರೀಡಾಂಗಣ.
ಹ್ಮ್ ಹ್ಮ್ ಹೌದು.
ಬೇರೆ ಕಡೆ ಮಾಡಿದ್ರೆ ಅದು ಯಾಕಂದ್ರೆ ಈಗ ಕೆಲವ್ರು ಗೊತ್ತಿಲ್ಲದೆ ಇರ್ಬೋದು, ಈಗ ಅದು ಉದ್ದೇಶಪೂರ್ವಕವಾಗಿ ನಾವು ಮಾಡೋಂಥ ಜಾಗ ಅಲ್ಲ ಅದು.
ಹ್ಮ್ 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 ಹ್ಮ್
ಮಾಡಿದ್ರೆ ಔಟ್ ಆಫ್ ಸಿಟಿನಲ್ಲಿ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಆ ಜಾಗನ KSIC ನ ಗುರ್ಸಿದ್ರು. ಇದರಲ್ಲಿ ಮೇಡಮ್ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರುಗಳು, ಈಗಿನ MP ಅವರು, ಜೊತೆಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರಿದಾರಲ್ಲ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ತುಂಬಾ ಸಪೋರ್ಟ್ ಮಾಡಿ ನಮ್ಮ ಸಮಸ್ಯೆಗಳನ್ನ ಆಲಿಸಿ ಪಾಪ ಜಾಗ ಗುರ್ತು ಮಾಡಿದ್ರು.
ಹ್ಮ್ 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 ಹ್ಮ್
ಮಾಡಿದ್ಮೇಲೆ ಏನಾಯ್ತು ಮೇಡಮ್, ಅಲ್ಲಿ ಪಾಪ ಅಲ್ಲಿ ಉದ್ಯೋಗ ಕೊಡ್ಸಿದ್ರಲ್ಲ ಹುಡುಗರು, ಅವ್ರಿಗೆಲ್ಲ ಸಿದ್ದರಾಮಯ್ಯ ಕೊಡ್ಸಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಒಣ ವಿಧಾನಸಭಾ ಕ್ಷೇತ್ರದವ್ರೆ.
ಹ್ಮ್ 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 ಹ್ಮ್
ಸಿದ್ದರಾಮಯ್ಯ ಅಂದ್ರೆ 4 ಜನ ಸಹಾಯ ಮಾಡಂತ ವ್ಯಕ್ತಿ, ಯಾರು ಹೊಟ್ಟೆ ಹೊಡಿಯಲ್ಲ, ಯಾವ್ದನ್ನು ಬಂದು ಮಾಡಲ್ಲ.
ಹ್ಮ್ ಹ್ಮ್
ಸೊ ಒಂದ್ ಚರ್ಚೆ ಆದಾಗ ಮೇಡಮ್ ಅಲ್ಲಿ ಒಂದು 13 ಚಿಲ್ಲರೆ ಎಕರೆ ಜಾಗ ಇತ್ತಲ್ಲ, ಅದ್ರಲ್ಲಿ 5.5 ಎಕರೆ ಜಾಗನ ಕ್ರೀಡಾಂಗಣ ನಿರ್ಮಾಣ ಮಾಡಿ, ಇನ್ನು ಮಿಕ್ಕಿದ ಜಾಗನ ರೇಷ್ಮೆ ಉದ್ಮೆಗೆ.
ಹ್ಮ್ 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 ಅಂತ ಹ್ಮ್ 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 ಹ್ಮ್
ಯಾಕಂದ್ರೆ ರೇಷ್ಮೆ ಉದ್ಮೆ ಅನ್ನೋದು ರೈತರಿಗೆ ಎಷ್ಟು ಅನಿವಾರ್ಯ ಅಂತ ನಮ್ಗೆ ಗೊತ್ತು ಮೇಡಮ್, ನಾನೊಬ್ಬ ರೈತರ ಮಗನೇ.
ಹ್ಮ್ ಹ್ಮ್
ಸೊ ಅಲ್ಲಿ ಒಂದು ಕ್ಲಿಯರ್ ಆಗಿ ಹೇಳಿದ್ರು, ಆ 7.5 ಎಕರೆನಲ್ಲಿ ಆವಿಷ್ಕಾರವಾಗಿ ಏನೇ ಮಾಡಿದ್ರು ಮಾಡಿ ನೀವು.
ಹ್ಮ್ ಹ್ಮ್
ಆಮೇಲೆ ಈ ಕ್ರೀಡಾಂಗಣ ಮಾಡೋದ್ರಿಂದ ನಿಮ್ ಉದ್ಯೋಗಕ್ಕೆ ಇನ್ನೊಂದಕ್ಕೆ ಯಾವ ತೊಂದರೆ ಆಗಲ್ಲ ಅಂತ ಸ್ಪಷ್ಟವಾಗಿ ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಅವ್ರ ಅಪ್ಪನ ಪರವಾಗಿ ಎಲ್ಲ ತಿಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಗೆ ಏನಂತಂದ್ರೆ ಪರಿಸರವಾದಿಗಳು ಯಾಕೆ ನಮ್ಮ ನರಸೀಪುರ ತಾಲೂಕ್ ಬಂದ್ರು, ಅವರು ಈ ಹೋರಾಟದ ಯಾಕೆ ಭಾಗಿ, ಈಗ ನಾವು ಅವ್ರಿಗೆ ಗೌರವ ಕೊಡ್ಬೇಕು ಸತ್ಯ, ಆದ್ರೆ ನಮ್ಮ
ಹ್ಮ್ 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 ನರಸೀಪುರದ ವಿಷಯದಲ್ಲಿ ಯಾಕೆ ಬಂದ್ರು ಅಂತ.
ನರಸೀಪುರ ತಾಲೂಕಿಗೆ ತುಂಬಾ ಕಷ್ಟಪಟ್ಟು ಮೇಡಮ್, ತುಂಬಾ. ಯಾಕಂದ್ರೆ ನಮ್ಗೆ ಮುಖ್ಯಮಂತ್ರಿ ಯಾರು ಅವಾಗ ಯಾರು ಇರ್ಲಿಲ್ಲ. ಒಂದ್ ಕ್ರೀಡಾಂಗಣ ಮಾಡ್ಬೇಕು ಅಂತ ನಮ್ಗ್ ಗೊತ್ತಿರ್ಬೇಕು, ಕ್ರೀಡಾಪಟುಗಳಿಗೆ ಸ್ಪಂದಿಸ್ಬೇಕು, ಸ್ಪಂದಿಸ್ಕೊಟ್ರು. ಈಗ ಈ ತರ ಜಾಗಗಳಿಂದ ಆದಾಗ ಎಷ್ಟು ನಿರಾಸೆ ನಿನ್ನೆ ಮೊನ್ನೆಯಿಂದ ಆಗಿದೆ ಅಂದ್ರೆ ನಮ್ಮ ಜನಗಳಿಗೆ ಮತ್ತೆ ಕ್ರೀಡಾಪಟುಗಳಿಗೆ. ಯಾಕಂದ್ರೆ ನೀವು ನಮ್ಮಲ್ಲಿ ಒಳ್ಳೊಳ್ಳೆ ಕ್ರೀಡಾಪಟುಗಳು ಅವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ನಾನು ಅವರೆಲ್ಲರ ಪರವಾಗಿ ಧ್ವನಿ ಎತ್ತಿ ಕೇಳ್ತಾ ಇದ್ದೀನಿ ಅಷ್ಟೇ.
ಹ್ಮ್ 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 ಹ್ಮ್
ಏನಂದ್ರೆ ನಾನು ನಿಮ್ಮ ಮೀಡಿಯಾದ ಮುಖ ಕೇಳಿದೆ ಅಂತಂದ್ರೆ,
ಅಂದ್ರೆ ಈಗ ಸರ್ ಪರಿಸರವಾದಿಗಳು ಹೇಳ್ತಾರೆ 5 ಎಕರೆಯಲ್ಲಿ ಮಾತ್ರ ಒಂದಷ್ಟು ಕ್ರೀಡಾಂಗಣ ಆಗುತ್ತೆ 5 ಎಕರೆಯಲ್ಲಿ, ಓಕೆ, ಇನ್ನ ಉಳಿದ್ರಲ್ಲಿ ನಾವು ಮಾಡ್ಕೋಬಹುದು, ಅದು ಆಗದೆ ಇರೋ ವಿಷಯ ಅಂತ ಹೇಳ್ತಾರೆ. ಅಂದ್ರೆ 5 ಎಕರೆಯಲ್ಲಿ ಮಾತ್ರ ಮಾಡ್ಕೊಂಡು ಇನ್ ಬಾಕಿ ಇದ್ರಿಂದ ಕ್ರೀಡಾಂಗಣಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಫ್ಯಾಕ್ಟ್ರಿಗೆ ತೊಂದರೆ ಆಗುತ್ತೆ ಅನ್ನೋಂಥದ್ದು ಅವ್ರು ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಂದೇನ್ ಗೊತ್ತಾ ಮೇಡಮ್, ಕ್ರೀಡಾ ಇಲಾಖೆಯವ್ರು ಏನ್ ಮಾಡ್ತಾರೆ, ಅಕ್ಕಪಕ್ಕ ಯಾವ್ದಕ್ಕೂ ತೊಂದರೆ ಆಗದ ರೀತಿಯಲ್ಲಿ ಕಾಂಪೌಂಡ್ ರೈಸ್ ಮಾಡ್ತಾರೆ. ಅಲ್ಲಿಗೆ ನೀರಿನ ಸಂಪರ್ಕ ಏನಿದೆ ಅದನ್ನ ಪ್ರತ್ಯೇಕವಾಗಿ ಅದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರೆ. ಈಗ ನಾವೇನಂದ್ರೆ ಮೇಡಮ್, ನಾವು ಒಬ್ರು ವಿಚಾರವಂತರಾಗಿರೋರು ಏನ್ ಮಾಡ್ತೀವಿ, ಕ್ರೀಡಾಂಗಣ ಮಾಡಿದಾಗ ಆ ವ್ಯವಸ್ಥೆಯಿಂದ ಬೇರೆ ವ್ಯವಸ್ಥೆ ತೊಂದರೆ ಆಗ್ಬಾರ್ದು.
ಇದು ನಮ್ಮ ಪರಿಕಲ್ಪನೆ ಇದೆ. ಆದ್ರೆ ಇಲ್ಲಿ ಏನಂದ್ರೆ ಅಲ್ಲಿ ಯಾರೋ ಅಧಿಕಾರಿಗಳು ಕರ್ತವ್ರು ಏನೋ ಗೊತ್ತಿಲ್ಲ ಮೇಡಮ್, ಇದು ವಿಷಯ ಹೊರಗ್ ಬರುತ್ತೆ. ನಾನು ಫ್ರೆಂಡ್ಲಿ ಆಗಿ ಎಲ್ರಿಗೂ ಹೇಳಿದೆ ಅಂತಂದ್ರೆ, ದಯಮಾಡಿ ಒಂದ್ ಒಳ್ಳೆ, ಈಗ ನೋಡಿ ಕಷ್ಟಪಟ್ಟು 6 ಕೋಟಿ ಸ್ಯಾಂಕ್ಷನ್ ಆಯ್ತು, ಕ್ರೀಡಾ ಇಲಾಖೆಗೆ ಭೂಮಿ ಹಸ್ತಾಂತರನೂ ಆಯ್ತು, ಮಾರ್ಕಿಂಗ್ ಮಾಡಿ ಇವಾಗ ಇದಾಗ್ಬೇಕು ಕಾಂಪೌಂಡ್ ಕೆಲಸ. ಸಡನ್ ಆಗಿ ಏನ್ ಬಂತು, ಯಾಕೆ ನಮ್ಗೆ ಈಗ ನಾವು ಹೋರಾಟ ಮಾಡಿದ್ದು. ಸೊ ಹೋರಾಟ
ಮಾಡಿ ಸಿಕ್ಕಿರೋ ಪ್ರತಿಫಲ.
ನಾನು ಕೆಲವೆಲ್ಲ ಅವ್ರ ವಿಷಯಗಳು ನೋಡ್ದೆ ನಾನು ಇದ್ರಲ್ಲಿ, ಅಲ್ಲಿ ಯಾವ ಪ್ರಾಣಿನೂ ಇಲ್ಲ, ಪಕ್ಷಿಗಳು ಗಿಡ ಮರಗಳು ಇದ್ದೇ ಇರುತ್ತೆ, ಪರಿಸರ ನಾವು ಪ್ರೀತಿಸ್ತೀವಿ, ಪರಿಸರಕ್ಕೆ ಹಾನಿಯಾಗದಂತೆ, ಕ್ರೀಡಾಂಗಣಕ್ಕೆ ತೊಂದರೆ ಆಗದಂತೆ ಕ್ರೀಡಾ ಇಲಾಖೆ ನಿರ್ಮಿಸ್ತಾರೆ ಮೇಡಮ್. ಇಷ್ಟು ನನಗೆ ಗೊತ್ತಿರೋ ವಿಷಯ ಮೇಡಮ್. ಯಾಕಂದ್ರೆ ನಾನು ಕ್ರೀಡಾ ಇಲಾಖೆಗೆ ನಮ್ಮ ಸರ್ಕಾರಕ್ಕೆ ಸೇತುವೆ ತರ ಕೆಲಸ ಮಾಡ್ತಾರೆ ನಾನು. ಯಾಕಂದ್ರೆ ನನ್ನ ತಾಲೂಕಿನ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಬೆಳೆದಿರೋ ಮಕ್ಕಳಿಗೆ ಇನ್ನೂ ಇಂಥ ಅವಕಾಶ ಆದ್ರೆ ನೋಡಿ,
ಬೆಳೆಯೋ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತ.
ಕ್ರೀಡಾಂಗಣ ಇಲ್ಲದೇನೆ ಇಷ್ಟು ಸಾಧನೆ ಮಾಡಿದ್ದಾರೆ. ಕ್ರೀಡಾಂಗಣ ಅರ್ಥ ಮಾಡ್ಕೊಳ್ಳಿ. ಅದರಿಂದ ನಾನು ದಯವಿಟ್ಟು ನಿಮ್ ಮುಖೇನ ನನ್ನ ಪರಿಸರ ಪ್ರೇಮಿಗಳಿಗೆ, ಅಲ್ಲಿ ಮಾಡ್ತಿರೋ ಉದ್ಯೋಗಸ್ಥರಿಗೆ ಯಾವುದು ತೊಂದರೆ ಆಗಲ್ಲ, ತಾವ್ ಯಾರು ಅನ್ಯತಾ ಭಾವಿಸಿ ಇದಕ್ಕೆ ತೊಂದರೆ ಕೊಡದಂತೆ ನಿಮ್ಮ ತಾಲೂಕಿನ ಅಂದ್ರೆ ನಮ್ಮ ಟಿ. ನರಸೀಪುರ ತಾಲೂಕಿನಲ್ಲಿ ಎಷ್ಟೋ ಕ್ರೀಡಾಪಟುಗಳಿಗೆ, ಆಮೇಲೆ ಎಷ್ಟೋ ಹಿರಿಕರಿಗೆ ಅನುಕೂಲ ಆಗುತ್ತೆ. ಈಗ ಪರಿಸರ ಇರೋದ್ರಿಂದಾನೇ ಜನಗಳಿಗೆ ಒಳ್ಳೆ ಗಾಳಿ ಸಿಗ್ತಾ ಇರೋದು.
ಹೌದು.
ಅದು ಈಗ ನಾನು ಹೇಳೋದು ಅಂತ ಹಿರಿಕರಿಗೆ ಅಲ್ಲೇ ಒಂದು ವ್ಯಾಯಾಮ ಮಾಡೋದಕ್ಕೆ, ವಾಕಿಂಗ್ ಮಾಡೋದಕ್ಕೆ, ಕ್ರೀಡಾ ತರಬೇತಿ ಕೊಡೋದಕ್ಕೆಲ್ಲ ಅನುಕೂಲ ಆಗುತ್ತೆ. ದಯಮಾಡಿ ಅವ್ರನ್ನ ವಿನಂತಿಸ್ತಾ ಇದೀವಿ. ನಾನು ಪರಶುರಾಮೇಗೌಡರಪ್ಪ ಅವ್ರ ಹೆಸರನ್ನ ಟಿವಿ ನೋಡಿದ ನಂಗೆ ಗೊತ್ತಿಲ್ಲ, ಅವರು ದೊಡ್ಡ ಹೋರಾಟಗಾರರು ಅಂದ್ರೆ ಅವ್ರಿಗೆ ನಾವು ಬೆಲೆ ಕೊಡ್ಲೇಬೇಕು. ತಾವು ಯಾವುದನ್ನು ತಪ್ಪು ತಿಳ್ಕೊಳ್ಳದೆ ಈ ನರಸೀಪುರ ಕ್ರೀಡಾಪಟುಗಳ ಮಕ್ಕಳ ವಿಷಯವನ್ನ ತಾವು ತಪ್ಪು ತಿಳ್ಕೊಳ್ಳದೆ ಅವಕಾಶ ಮಾಡ್ಬೇಕು. ಯಾಕಂದ್ರೆ ಕ್ರೀಡಾಂಗಣವನ್ನ ಮಾಡುವುದಕ್ಕೆ ಜಾಗ ಎಲ್ಲೂ ಇಲ್ಲದಕ್ಕೆ, ಹಾರ್ಟ್ ಆಫ್ ಸಿಟಿನಲ್ಲಿ ಜಾಗ ಇಲ್ಲದ ಕಾರಣ ಅದು ಸೂಕ್ತವಾದ ಜಾಗ ಅಂತ DC ಅವರೆಲ್ಲ ಪರಿಶೀಲನೆ ಮಾಡಿ ಎಲ್ಲ ಮಾಡಿದ್ರೆ ಮೇಡಮ್. ಇಲ್ಲಿ ಈಗ ಪಾಪ ಅವ್ರ ಹೋರಾಟ ಬೇರೆ ನಾವು ತಪ್ಪು ತಪ್ಪಾಗಿ ಮಾಡಿದ್ರೆ ಹೋರಾಟ ಮಾಡ್ಲಿ, ತಪ್ಪೇನಿಲ್ಲ.
ಯಾವುದೇ ರೀತಿ ತಪ್ಪಿಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಉದ್ದೇಶ, ನಮ್ಮ ಕನಸು, ನಮ್ಮ ತಾಲೂಕಿನಲ್ಲಿ ನಗರದ ಮಧ್ಯಭಾಗದಲ್ಲಿ ಎಲ್ಲರಿಗೂ ಅನುಕೂಲವಾದ ಕ್ರೀಡಾಂಗಣ ಆಗ್ಬೇಕಷ್ಟೇ ಮೇಡಮ್. ಇದ್ರಲ್ಲಿ ಯಾವ್ದು ರಾಜಕಾರಣ ಗೀಜಕಾರಣ ಏನಿಲ್ಲ ಮೇಡಮ್. ನಾನೊಬ್ಬ ಕ್ರೀಡಾಪಟುವಾಗಿ ಹೇಳ್ತಾ ಇರೋದು ನಾನು. ಯಾಕೆ ಈಗ ಮೇಡಮ್, ನಾನು ಮಾಜಿ, ನಂಗೆ 55 ವರ್ಷ, ನನ್ನ ಮಗನ ಅವನು ಓದುದು ನಂಗೆ ಅಂದ್ರೆ ನನ್ನ ತಾಲೂಕಿನ ನನ್ನ ಸಿಟಿಯ ಮಕ್ಕಳಿಗೆ ಯಾರ ಮಕ್ಕಳಾಗ್ಲಿ ಪ್ರತಿಭೆ ಇರೋದು ಬಂದ್ ಬರ್ಲಿ, ಅದಕ್ಕೆ ಅವಕಾಶ,
ಪ್ರತಿಭೆ ಇರೋ ಅಂತ ಮಕ್ಳಿಗೆ ಅವಕಾಶ ಕೊಡ್ಬೇಕು, ಅವ್ರ ಸಾಧನೆಗೆ ಅಡ್ಡಿ ಆಗ್ಬಾರ್ದು ಅಂತ.
ಹೌದು, ಕ್ರೀಡಾಂಗಣ ಅನ್ನೋದೇ ಒಂದ್ ವೇದಿಕೆ. ವೇದಿಕೆ ಇಲ್ಲದೆ ಮಕ್ಳು ಎಲ್ಲಿ ಹೋಗಿ ಅವರು ಇದರಿಂದ ಪ್ರತಿಭೆ ಕೊಡಿಸ್ತಾರೆ ಹೇಳಿ? ಆದ್ರಿಂದ ಯಾರಿಗೂ ತೊಂದರೆ ಆಗಲ್ಲ. ನಾನು ಕ್ರೀಡಾ ಇಲಾಖೆ ಅಧಿಕಾರಿ ಜೊತೆ ಮಾತಾಡಿದೆ, ಅವ್ರು ಯಾವ ಮರಗಳನ್ನ ಇದ್ ಮಾಡಕ, ಮರಗಳು ಇದ್ರೊಳಗಡೆ ಇದ್ದಾಗ ನೆರಳು ಅದು ಅನುಕೂಲ ಮೇಡಮ್ ಅದು.
ಆದ್ರಿಂದ ದಯವಿಟ್ಟು ನಿಮ್ಮ ಮುಖೇನ ಅವರಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾ ಇದೀನಿ, ಒಳ್ಳೆ ಕೆಲ್ಸಕ್ಕೆ ತಾವು ಸಪೋರ್ಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಈ ಹೋರಾಟದಲ್ಲಿ ಮೇಡಮ್ ಎಲ್ಲಾ ಸಂಘಟನೆಗಳಿತ್ತು, ರೈತ ಮುಖಂಡರಿದ್ರು, ಆಮೇಲೆ ಎಲ್ಲಾ ಶಾಲಾ ಮಕ್ಕಳು ಭಾಗವಹಿಸಿದ್ರು, ಎಲ್ರಿಗೂ ಸಮಸ್ಯೆ ಇತ್ತಲ್ಲ, ಎಲ್ರು ಪ್ರೀತಿಯಿಂದ ಏನ್ ಮೇಡಮ್ ಸ್ವಂತವಾಗಿ ಅವರು ಟೀಚರ್ಸ್ ಗಳು ಕರ್ಕೊಂಡ್ಬಂದೆಲ್ಲ ಮಾಡಿದ್ರು.
ಎಸ್ ಹ್ಮ್ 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 ಎಸ್ ಸರ್ ಹ್ಮ್ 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 ಹ್ಮ್
ದಯಮಾಡಿ ನಮ್ಮ ಒಂದು ಈ ವಿಷಯವನ್ನ ತಾವು, ನಾವ್ ಹೇಳಿದ್ದು ಸರ್ಕಾರಕ್ಕೆ ಹೋಗ್ಲಿ, ಅವ್ರು ಹೇಳಿದ್ದು ಇದಾಗ್ಲಿ, ನನ್ನ ಹಿರಿಯ ಪರಿಸರ ಸ್ನೇಹಿತರುಗಳಿಗೆ ವಿನಂತಿಸ್ತೀನಿ, ದಯವಿಟ್ಟು ತಾವು ಕೈ ಜೋಡಿಸಿ ಟಿ ನರಸೀಪುರದಲ್ಲಿ ಅಲ್ಲೇ ಆಗೋದಕ್ಕೆ, ಬೇರೆ ಜಾಗ ಇಲ್ಲ, ಬೇರೆ ಜಾಗ ಎಲ್ಲೂ ಇಲ್ಲ, ಸೂಕ್ತವಾದ ಜಾಗ ಇಲ್ಲ.
ಎಸ್ ಎಸ್ ಸರ್ ಹ್ಮ್ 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 ಕ್ರೀಡಾಂಗಣ ನಿರ್ಮಾಣ ಆಗೋದಕ್ಕೆ. ಹ್ಮ್ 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 ಹ್ಮ್
ಕ್ರೀಡಾಂಗಣ ಯಾವತ್ತು ಆ ಸಿಟಿ ಇರ್ಬೇಕು. ಇಷ್ಟೊಂದೇ ಮೇಡಮ್, ಬೇರೆ ಏನು ಇಲ್ಲ ಇದ್ರ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇಡಮ್ ಇನ್ನೊಂದು ನಾನು ಭರವಸೆ ಹೇಳ್ತಾ ಇದ್ದೀನಿ, ನಂಗೆ ಗೊತ್ತಿರೋ ಪ್ರಕಾರ ಯಾವ ಉದ್ಯೋಗಕ್ಕೂ ತೊಂದರೆ ಆಗಲ್ಲ, ಯಾವತ್ತು ಕಾರ್ಖಾನೆ ಮುಚ್ಚಲ್ಲ, ಯಾರಿಗೂ ತೊಂದರೆ ಆಗಲ್ಲ ಮೇಡಮ್.
ಹ್ಮ್ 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 ಹ್ಮ್
ಗಂಟಾ ಘೋಷವಾಗಿ ಹೇಳ್ತೀನಿ, ಯಾಕಂದ್ರೆ ಸಿದ್ದರಾಮಯ್ಯ ಅಂದ್ರೆ ನೊಂದವ್ರ ಕೈದಿ ಅಂತವ್ರು, ಬಡವ್ರ ಪರ ಇರೋರು, ಯಾರು ಹೊಟ್ಟೆ ಮೇಲೆ ಹೊಟ್ಟೆ ಅವರು ಅನ್ನರಾಮಯ್ಯ ಅವರು, ಅವರು ಪರಿಸರವಾದಿಗಳನ್ನ ಪ್ರೀತಿಸ್ತಾರೆ, ಬಡವ್ರನ್ನ ಪ್ರೀತಿಸ್ತಾರೆ.
ಹ್ಮ್ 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 ಹ್ಮ್
ಅವ್ರ ಕ್ಷೇತ್ರದಲ್ಲಿ ಒಂದು ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ನಾನೀಗ ಒಬ್ಬ ರಾಜಕಾರಣಿ ಹೇಳ್ತಿದ್ದೀನಿ.
ಹ್ಮ್ ಹ್ಮ್
ಅವಾಗ ಕ್ರೀಡಾಪಟು ಹೋಗಿ ಹೇಳಿದೆ,
ಹ್ಮ್ ಹ್ಮ್ ಈಗ ರಾಜಕಾರಣಿಯಾಗಿ.
ರಾಜಕಾರಣಿ ಅಂದ್ರೆ ಅಷ್ಟು ಪಕ್ಕ ಇದಾರೆ ಅವರು, ಎಲ್ಲರೂ ಗೊತ್ತಿರೋ ವಿಚಾರ, ನಾವು ಹೇಳ್ಬೇಕಾಗಿಲ್ಲ.
ಹ್ಮ್ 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 ಎಸ್
ದಯಮಾಡಿ ತಮ್ಮ ಮೀಡಿಯಾ ಮತ್ತೊಮ್ಮೆ ಅವರೆಲ್ಲರೂ ಕೇಳ್ಕತ್ತೆ ಹೋರಾಟಗಾರರಿಗೆ, ದಯವಿಟ್ಟು ನಿಮ್ಮ ನಡೆ ಟಿ ನರಸೀಪುರದಲ್ಲಿ ಕ್ರೀಡಾ ಆಗುವ ಕಡೆ ಇರ್ಲಿ. ಸರಿ ಮೇಡಮ್,
ಎಸ್ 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 ಸರ್, ಧನ್ಯವಾದ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.